ಹೆಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to D4 Gaming. KKR ವಿರುದ್ಧ RCB ಟಾಸ್ ಗೆದ್ರೆ ಏನನ್ನ ಮಾಡಬೇಕು, ಹಾಗೆ ಬ್ಯಾಟಿಂಗ್ ಮಾಡಬೇಕಾ ಅಥವಾ ಬಾಲಿಂಗ್ ಮಾಡಬೇಕಾ, ನಮ್ಮ ಎಂ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಪಿಚ್ ರಿಪೋರ್ಟ್ ಹೇಗಿದೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ವಿಡಿಯೋನ ನೋಡ್ತಿದ್ರೆ ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. RCB ಅಭಿಮಾನಿಗಳು ಈಗಲೇ ವಿಡಿಯೋಗೊಂದು ಲೈಕ್ನ ಮಾಡಿ. ಬನ್ನಿ ಗಾಯ್ಸ್, ನಮ್ಮ RCB ತಂಡದ Playing 11 ಬದಲಾವಣೆ ಆಗಲೇಬೇಕು ಗುರು. IPL 2024ರ ಪ್ರಮುಖ ಪಂದ್ಯ KKR versus RCB ಇವತ್ತು ಆಡ್ತಾ ಇದ್ದಾರೆ ನಮ್ಮ ಎಂ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ. ನಮ್ಮ RCB ತಂಡ ಟಾಸ್ನ ಗೆದ್ರೆ ಚೇಸಿಂಗ್ನ ಮಾಡಬೇಕಾಗುತ್ತೆ ಗುರು. ಅವಾಗ ನಮ್ಮ ತಂಡ ಗೆಲ್ಲುವಂತ ಸಾಧ್ಯತೆ ತುಂಬಾ ಹೆಚ್ಚಾಗೆ ಇರುತ್ತೆ. ಇದೇ ನೋಡಿ ಗೈಸ್, ನಮ್ಮ RCB ತಂಡದ Playing 11: Virat Kohli, du Plessis, Rajat Patidar, Maxwell, Green, Anuj Rawat, Karthik, Mayank Dagar, Alzarri Joseph ಅವರ ಜಾಗದಲ್ಲಿ ಲೋಕಿ ಫರ್ಗಸನ್ ಅವರು ಬರಲೇಬೇಕು ಗುರು. ಯಾಕಂದ್ರೆ ಫರ್ಗಸನ್ ಅವರು ಬಂದರೆ ಒಂದು ಒಳ್ಳೆ ಬಾಲರ್, ಸ್ಲೋವರ್ ಒನ್ ಕೂಡ ಚೆನ್ನಾಗಿ ಹಾಕ್ತಾರೆ. ಹಾಗೆ ಬೌನ್ಸರ್ ಕೂಡ ಬೆಂಕಿಯಾಗಿ ಹಾಕ್ತಾರೆ. ಬೆಂಕಿಯಾದ ಪ್ಲೇಯರ್ ಅಂತಲೇ ಹೇಳ್ಬೋದು. ಸಿರಾಜ್ ಹಾಗೆ ಯಶ್ ದಯಾಳ್ ಅವರು ಕೂಡ ತಂಡದಲ್ಲಿ ಇರಲೇಬೇಕು. ಇದು ನಮ್ಮ RCB ತಂಡದ Playing 11 ಆಗಿದೆ ಗುರು. ಒಂದು ಚೇಂಜಸ್ ಏನು ಅಂತ ಅಂದರೆ, ಅಲ್ಜಾರಿ ಜೋಸೆಫ್ ಅವರ ಜಾಗದಲ್ಲಿ ಲೋಕಿ ಫರ್ಗಸನ್ ಅವರು ಬರಲೇಬೇಕು, ಅಥವಾ ಟಾಪ್ಲಿ ಅವರು ಬಂದರೂ ಕೂಡ ನಡೆಯುತ್ತೆ. KKR strong ಆಗೇ ಇದೆ, ಹಾಗೆ ನಮ್ಮ RCB ತಂಡ ಕೂಡ ಅವ್ರಿಗಿಂತ ಸ್ಟ್ರಾಂಗ್ ಆಗೇ ಇದೆ ಅಂತಲೇ ಹೇಳ್ತೀನಿ. RCB ತಂಡ ಫಸ್ಟ್ ಬ್ಯಾಟಿಂಗ್ ಮಾಡಿದರೆ ಗಾಯ್ಸ್, ನಾನು ಆಗಲೇ ಹೇಳಿದ್ದೆ, 200+ ಅಥವಾ 220, 250 ಹೊಡೆದ್ರು ನಡೀತೆ ಗುರು. ಅಷ್ಟು ರನ್ಸ್ನ ಹೊಡಿಲೇಬೇಕು. ಯಾಕಂದರೆ ನಮ್ಮ ಬ್ಯಾಟಿಂಗ್ ಕೂಡ ಅಷ್ಟೇ ಸ್ಟ್ರಾಂಗ್ ಆಗಿದೆ. ಫಸ್ಟ್ ಬಾಲಿಂಗ್ ಮಾಡಿದರೆ ಅವ್ರನ್ನ 180, 170 ಅಷ್ಟೇ ಅಷ್ಟೇ ಹೊಡೆಯೋ ಹಾಗೆ ನೋಡ್ಕೋಬೇಕಾಗತ್ತೆ. ಆಗ ನಮ್ಮ RCB ತಂಡ ಈಸಿಯಾಗಿ ಗೆಲ್ಬೋದು. ಇವತ್ತು ನಾನು ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಯಾವ ಥರ ಆಡ್ತಾರೆ ಅಂತ ನೋಡೋಕ್ಕೆ ಕಾಯ್ತಾ ಇದ್ದೀನಿ. ಯಾಕಂದರೆ ಒಂದು ಎರಡು ಮ್ಯಾಚಸಲ್ಲಿ ಅವ್ರದ್ದು ಅಷ್ಟು ಪರ್ಫಾರ್ಮೆನ್ಸ್ ಇರಲಿಲ್ಲ. ನೋಡೋಣ ಗೈಸ್, ಇವತ್ತು ಹೇಗೆ ಆಡ್ತಾರೆ ಅಂತ. ನಿಮ್ಮ ಫೇವ್ರೆಟ್ ಪ್ಲೇಯರ್ ಯಾರು ಅಂತ ಕಮೆಂಟ್ ಮಾಡಿ. ಹಾಗೆ ನೀವು RCB ಅಭಿಮಾನಿಗಳಾಗಿದ್ದರೆ ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ ಗೈಸ್.